खड्गं चक्रगदेषु चापपरिघान् शूलं भूसुण्डिं शिरः शङ्खं सन्ददधिं कुरैस्त्रिनयनां सर्वाङ्गभूषावृतां यामस्तौ स्वपिते हरौ कमलजो हन्तुं मधुं कैडभं नीलाश्मद्युतिमास्य पाददशकां सेवे महाकालिकाम्। सद्यश्छिन्नशिर कृपाणमभयं हस्तैर्वरं बिभ्रतिं घोरास्यां शिरसां स्रजासुरुचिरामुन्मुक्तकेशावलिम् सृक्यासृक्प्रवहां श्मशाननिलयां श्रुत्योशवालं कृतिं श्यामाङ्गीं कृतमेखलां शवकरैर्देवीं।
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಕಾಳಿದೇವಿ ಸನ್ನಿಧಾನಕ್ಕೆ ಬಂದಿದ್ದೀನಿ. ಯಾಕಂದರೆ ಇವತ್ತು ಭಾಳ ವಿಶೇಷವಾದ ದಿನ ಸಹ ಇದೆ. ಆ್ಯಕ್ಚುಲಿ ಇವತ್ತೊಂದು ಸ್ವಾಮಿಗಳ ಹತ್ರ ಒಂದು ಕ್ವಶನ್ನು, ಒಂದು ವರ್ಷದ ಮೊದಲು ಭೂಮಿ ಪೂಜೆ ಆಗಿತ್ತು ಅಮ್ಮನವರ ಸನ್ನಿಧಾನ ಮಾಡಲಿಕ್ಕೆ. ಅದು ಯಾವಾಗ ಆಗುತ್ತೆ ಏನು ಅಂತ ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಈ ಸದ್ಯಕ್ಕೆ ಸ್ವಾಮಿಗಳ ಹತ್ರ ನಾವೆಲ್ಲ ಮಾತಾಡಿ ತಿಳ್ಕೊಳ್ಳೋಣ. ಅಮ್ಮನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆ ಅಮ್ಮನ ಹತ್ರ ನಾನು ಕೇಳ್ತಾ ಮುಂದಕ್ಕೆ ಏನೇನಿದೆ ವಿಡಿಯೋದಲ್ಲಿ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ಇವಾಗ ಸ್ವಾಮಿಗಳ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ ಅಮ್ಮನವರ ಸನ್ನಿಧಾನ ಯಾವಾಗ ನಿರ್ಮಾಣ ಮಾಡ್ತಾರೆ ಎಲ್ಲವನ್ನೂ ಸಹ ಗೈಸ್. ಬನ್ನಿ ಸ್ವಾಮಿಗಳೇ, ನಮಸ್ಕಾರ.
ಸರ್ ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಹಾಂ ಸರ್, ಅಮ್ಮನವರ ಆಶೀರ್ವಾದ ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಚೆನ್ನಾಗಿದ್ದೀರಾ ಸ್ವಾಮಿಗಳೇ? ನಾನು ಕೇಳ್ಪಟ್ಟಿದ್ದೀನಿ, ಆ್ಯಕ್ಚುಲಿ ಇಲ್ಲೇನೋ ದೇವಸ್ಥಾನ ಅಮ್ಮನವ್ರದ್ದು ಅಲ್ಲಿದೆ ಇವಾಗ ಟೆಂಪರವರಿ ಅಂತ ಹೇಳ್ತಾರೆ ಜನಗಳು. ಇಲ್ಲೇನೋ ದೊಡ್ಡ ದೇವಸ್ಥಾನ ಕಟ್ತಾ ಇದ್ದೀರಾ, ಎಷ್ಟು ದಿನಗಳಲ್ಲಿ ಕಟ್ತಾರೆ, ಅಮ್ಮನವರ ವಾಗ್ದಾನ ಆಗಿದೆಯಾ ಇಲ್ಲ ಅಂತ ನಮ್ಮ ಭಕ್ತಾದಿಗಳಿಗೆ ನೀವು ಸ್ವಲ್ಪ ಮಾಹಿತಿ ಕೊಡಿ.
ಸರ್.
ಯಾಕಂದರೆ ಜಾಸ್ತಿ ಭಕ್ತಾದಿಗಳೇನೆಂದರೆ, ಓ ಅಲ್ಲಿ ದೊಡ್ಡ ದೇವಸ್ಥಾನ ಕಟ್ತಾರೆ, ಅಮ್ಮನ ಅನುಗ್ರಹ ಆಗ್ತಾ ಇದೆ ಅಲ್ಲಿ ಅನ್ನೋ ನಂಬಿಕೆ ಜನಗಳಿಗೆ, ಅಂದರೆ ಭಕ್ತಾದಿಗಳಿಗೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಇದು ಬಂದು ಅಲ್ಲಿ ತಾತ್ಕಾಲಿಕವಾಗಿ ಅಮ್ಮನ್ನ ಅಲ್ಲಿ ಕುಡಿಸಿರೋದು.
ಹಾಂ ಹಾಂ
ಈ ಜಾಗದಲ್ಲಿ ಇದು ಇಲ್ಲೇ ಮೂಲಸ್ಥಾನ, ಇದು ಅಮ್ಮನ್ನ ಇಲ್ಲೇ ಕುಡಿಸೋದು. ಈಗ ಇಲ್ಲೇನಿದೆ ಇದು ಕಳಸ, ಇದು ಈಗ ಪ್ರತಿಷ್ಠಾಪನೆ ಮಾಡೋದು ಇದೇ ಜಾಗದಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಒಂದು ಹೆಗ್ಗುರ್ತಾಗಿ ಅಮ್ಮನ ಇದು ಕಳಸ ಕುಡಿಸಿದ್ದಾರೆ.
ಹ್ಞೂ ಹ್ಞೂ
ಅದು ಆಜ್ಞೆ ಇನ್ನೂ ಆಗಿಲ್ಲ, ಯಾವ ಸಮಯಕ್ಕೆ ಆಗುತ್ತೆ ಇನ್ನು. ಪೂಜೆ ಭೂಮಿ ಪೂಜೆ ಆಗಿದೆ ಅಷ್ಟೇ. ಭೂಮಿ ಪೂಜೆ ಮುಗಿದು ಈ ಆಷಾಢ ಬಂದರೆ ವರ್ಷ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನೂ ಅಮ್ಮನ ಆಜ್ಞೆ ಮಾಡಿಲ್ಲ. ಆ ಅಮ್ಮನ ಆಜ್ಞೆ ಆದರೆ ಪಾಯದ ಪೂಜೆ ಶುರು ಮಾಡಿ ಕಟ್ಟಡ ಕೆಲಸ ಶುರು ಮಾಡಿ.
ಹ್ಞೂ ಹ್ಞೂ ಹೌದಾ ಸ್ವಾಮಿಗಳೇ?
ಹೌದು ಸರ್.
ಅಂದರೆ ಎಷ್ಟು ತಿಂಗಳಾಗ್ಬೋದು ಸ್ವಾಮಿಗಳೇ, ಇಲ್ಲ ವರ್ಷಗಳಾಗ್ಬೋದಾ?
ಸರ್ ಅದು ಅದು ಹೇಳೋಕ್ಕಾಗಲ್ಲ, ಅದು ಅಮ್ಮನವ್ರ ಆಜ್ಞೆ, ದೇವನ ದೇವತೆಗಳ ಆಜ್ಞೆ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಅಲ್ಲಿವರೆಗೂ ಅಲ್ಲೇ ಅಮ್ಮನವ್ರ ಪೂಜೆ ನಡೆಯುತ್ತೆ.
ಹೌದು ಸರ್, ಹೌದು ಖಂಡಿತ ಸರ್, ಅಲ್ಲಿ ನಡೆಯುತ್ತೆ.
ಇದು ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾಗಿ ಅಮ್ಮನವ್ರಿಗೆ ಪೂಜೆಗಳಾಗ್ತದಲ್ಲ ಸ್ವಾಮಿಗಳೇ.
ಹೌದು
ನಾನು ಎಷ್ಟೋ ಸರಿ ನಿಮಗೆ ಕ್ವಶನ್ ಮಾಡಿದ್ದೀನಿ, ಇಲ್ಲಿ ಬಂದು ಭಕ್ತಾದಿಗಳಿಗೆ ಏನು ಒಳ್ಳೇದಾಗ್ತದೆ ಅಂತ ಕೇಳಿದ್ದೀನಿ.
ಹೌದು
ಏನಾದರೂ ಸ್ಪೆಷಲ್ ಆಗಿ ಇವಾಗ ಯಾರಿಗಾದರೂ ಒಂದು ಮಡಿಮೆಗಳು ಬರ್ತಾವಲ್ಲ, ಆ ಟೈಪ್ ಕೂಡ ಜನಗಳು ಕೆಲವರು ಬರ್ತಾರೆ ಇಲ್ಲಿಗೆ. ಅವ್ರಿಗೇನಾದರೂ ಅಮ್ಮನವರ ಕೃಪೆಯಿಂದ ಏನಾದರೂ ವಾಸಿ ಆಗುತ್ತಾ?
ಸರ್, ಅದು ಬಂದು ತೊಳೆದ್ರೆ ಅಮ್ಮ ಅದು ಆಗುತ್ತೆ ಅಲ್ಲ ಅಂತ ಅಮ್ಮನೇ ತಿಳಿಸ್ಕೊಡ್ತಾರೆ.
ಹೌದಾ?
ಹಾಂ, ಖಂಡಿತ ಸರ್.
ಅಂದರೆ ಬಂದು ಹೋದರೆ ಒಂದ್ಸರಿ ಒಳ್ಳೇದಾಗುತ್ತೆ ಅಂತ.
ಬಂದು ಹೋದರೆ ನಾನು ಹೇಳೋದಕ್ಕಿಂತ ಅವ್ರು ಬಂದು ಹೋಗಿ ಅಮ್ಮನವರ ಆಶೀರ್ವಾದ ತಗೊಂಡು ಅಲ್ಲಿ ಏನು ಅಮ್ಮನ ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಇದಾಗಿದ್ರೆ ಒಳ್ಳೇದು ಸರ್.
ಹೌದಾ? ಅಷ್ಟೇ ಅಂತೀರಾ?
ಹೌದು ಹೌದು ಸರ್.
ಇಲ್ಲ ಅಮ್ಮನಿಗೆ ಅಮಾವಾಸ್ಯೆ ದಿನ ಯಾರಾದರೂ ಸೀರೆ ಉಡಕ್ ಉಡಿಸ್ತಾರೆ ಏನೋ, ಅವ್ರ ಹರಕೆಗಳು ಕಟ್ಕೊಂಡಿರ್ತಾರಾ, ಇಲ್ಲಾಂದರೆ ಅವರು ಮನಸ್ಸಿಂದನೇ ತಂದು ಕೊಡ್ತಾರಾ?
ಸರ್, ಅದು ಅವ್ರವ್ರ ಇಚ್ಛೆ ಇರುತ್ತೆ ಸರ್. ಹರಕೆನೂ ಕಟ್ಕೊಂಡಿರ್ತಾರೆ, ಅಮ್ಮನಿಗೆ ಒಂದು ಸೀರೆ ಜಾಕೆಟ್ ಕೊಡ್ಬೇಕಂತ ಅದು ತಂದಿರ್ತಾರೆ.
ಹಾಂ ಹಾಂ. ಅಲ್ಲ, ಅಮ್ಮನವ್ರಿಗೆ ಇವಾಗ ನಾನು ಸೀರೆ ತಂದಿಕ್ತೀನಿ ಏನಾದರೂ ಒಂದು ಹರಕೆ ಕಟ್ಕೊಂಡ್ರೆ ಅವರು ಅಮ್ಮ ಅಮ್ಮನವರು ಅವ್ರ ಹರಕೆ ತೀರಿಸ್ತಾರಾ ಹೆಂಗೆ?
ಖಂಡಿತ ಸರ್. ಅಂದರೆ ಅದು ಎಲ್ಲ ಥರನೂ ಅದು ಹರಕೆ ಕಟ್ಕೊಂಡ್ರೆ ಅಲ್ಲಿ ಎಲ್ಲೋ ಇದ್ಕೊಂಡು ಹರಕೆ ಕಟ್ಕೊಂಡ್ರೆ ಅದೆಲ್ಲ ಕ್ಲಿಯರ್ ಆಗಲ್ಲ.
ಹಾಂ ಹಾಂ, ಇಲ್ಲಿಗೆ ಬರಬೇಕು.
ಇಲ್ಲಿ ಖಂಡಿತ ಅಲ್ಲಿಗೆ ಬಂದು ಅಲ್ಲಿ ಏನಿದ್ರೆ ಅದು ನೋಡ್ಕೊಂಡು ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ಅದು ಏನು ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಮುಂದುವರೆದ್ರೆ ಎಲ್ಲ ರೀತಿ ತೊಂದರೆನೂ ಸರಿಯಾಗುತ್ತೆ.
ಹಾಂ ಹಾಂ. ಹ್ಞೂ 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 ಸರಿ ಹೋಗುತ್ತೆ.
ಹೌದು ಸರ್.
ಸ್ವಾಮಿಗಳೇ, ಧನ್ಯವಾದಗಳು ನಿಮಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ.
ನಮಸ್ತೆ ಸರ್.
ಗೈಸ್, ಅಮ್ಮನವರ ಸನ್ನಿಧಾನದಲ್ಲಿ ಇಲ್ಲಿ ಬಂದ ಭಕ್ತಾದಿಗಳ ಮೇಲೆ ಅವಾಗವಾಗ ಮೈ ತುಂಬ್ತದೆ, ಮೈ ಮೇಲೆ ಬರುತ್ತೆ ಅಂದರೆ ಕೆಲವು ಜನ ನಂಬಲ್ಲ, ದೇವರು ಮೈ ಮೇಲೆ ಬರ್ತಾನ ಅನ್ನೋ ಕುತೂಹಲ ಇರ್ತದೆ. ಇದೆಲ್ಲ ಸುಳ್ಳು ಅಂತ ಕೆಲವರು ಹೇಳ್ತಾರೆ, ನಂಬಿಕೆಯಿಂದ ಹೇಳೋರು ಜಾಸ್ತಿ ಜನ ಇದ್ದಾರೆ. ಆದರೂ ಸಹ ನಮ್ಮ ಕಣ್ಣಿಂದ ನಾವು ನೋಡಿ ವಿಡಿಯೋ ಮಾಡಿ ನಿಮಗೆ ತೋರಿಸೋದು ಒಂದೇ ಕಾರಣ ಗೈಸ್, ಇದು ಸತ್ಯ. ಯಾಕಂದರೆ ಈ ಅಮ್ಮನ ನೋಡ್ತಾ ಇದ್ದೀರಲ್ಲ, ಭಾಳ ದಪ್ಪಗಿದ್ದಾರೆ, ಎಲ್ಲೋ ಇಂದ ಬಂದಿದ್ದಾರೆ ಅವರು. ಆ್ಯಕ್ಚುಲಿ ಅವ್ರ ಮೈ ಮೇಲೆ ಇದು ಫಸ್ಟ್ ಟೈಮ್ ಬಂದಿರೋದು ಅವರು. ಅವ್ರ ಮೈ ಮೇಲೆ ಯಾವುದೋ ಒಂದು ದೇವ್ರು ಬಂದಿದ್ದಾನಂದರೆ ನಾವು ನಂಬೇಬೇಕು ಗೈಸ್. ಅದಕ್ಕೆ ಭಗವಂತನು ಎಲ್ಲ ಕಡೆ ಇದ್ದಾನೆ, ನಂಬಬೇಕಾಗಿರೋ ಧರ್ಮ ನಮ್ಮದು ಗೈಸ್ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಆಯಮ್ಮನ ಏನೇನು ಮಾತಾಡ್ತಾಳೆ, ಏನಾಗ್ತದೆ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ನಿಮಗೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ನಿಮಗೆ ಸಿಗ್ತಾನೆ ಇರುತ್ತೆ. ಇನ್ನೂ ಮುಂದಕ್ಕೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಭಗವಂತನ ಮೇಲೆ ವಿಶ್ವಾಸವನ್ನು, ಅಂದರೆ ವಿಶ್ವಾಸ ಇದ್ದರೆ ಖಂಡಿತವಾಗಿ ನೀವು ಈ ನಿಮ್ಮ ಮನಸ್ಸಲ್ಲಿ ಏನೇ ತಿಳ್ಕೊಳ್ಳಿ, kalikadevi ಸನ್ನಿಧಾನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ಯಾಕಂದರೆ ನನ್ನ ಜೀವನದಲ್ಲೂ ಸಹ ನಾನು ಕೇಳಿದ್ದು ಆ ಅಮ್ಮನ ಕೊಟ್ಟವಳೆ, ಇದು ನಿಜ, ನೂರಕ್ಕೆ ನೂರು ಸತ್ಯ ಗೈಸ್.
ಇನ್ನ ಖುಷಿ ಬೇಕಾ?
ಸಾಕು ಮಕ್ಕಳ, ಸಾಕು ಮಕ್ಕಳ, ಸಾಕು ಸಾಕು ಮಕ್ಕಳ, ನನಗಿಷ್ಟೇ ಖುಷಿ ಮಕ್ಕಳ, ಇಷ್ಟೇ ನನಗೆ ಬೇಕಾಗಿದ್ದು.
ಸಾಕ? ಇನ್ನ ಬೇಕಾ? ಬೇಕಾದ್ರೆ ಕೇಳು. ಹಾ, ಇವಾಗ ಬಂದಿರೋದು ಯಾರಿಗೋಸ್ಕರ? ಇಲ್ಲಿ ಇಲ್ಲಿ ಬಂದಿರೋದು ಯಾರಿಗೋಸ್ಕರ?
ಹಾ, ನನಗೋಸ್ಕರನೇ ಮಕ್ಕಳ. ನೀವು ಖುಷಿಯಿಂದ ಇದ್ರೆ ನನಗೆ ಅದೇ ಸಾಕು, ಅದೇ ಸಾಕು ನನಗೆ.
ಹಾ, ಇವಾಗ ನೀನ್ ಹಂಗೆ ಎದ್ಬಿಟ್ಟು ನಿಮ್ಮ ಅಕ್ಕನ ಹತ್ರ ಹೋಗೋ, ನೋಡೋಣ.
ಹಾ ಹಾ ಹಾ
ಹೋಗು, ಹೋಗ್ಬೇಕು ಇವಾಗ. ಅಲ್ಲಿ ಹೋಗ್ಬಿಟ್ಟು ಅಭಿಷೇಕ ಮಾಡ್ಬಿಟ್ಟು ಯಾವ ಕಡೆ ಹೋಗ್ತಾ ಇದೀಯಾ?
ಅಭಿಷೇಕ ಮಾಡಿದೆ ಅಲ್ಲ ನಾನು, ಅಭಿಷೇಕ ಮಾಡಿದಲ್ಲ, ಬಂದಿದ್ದೀನಿ, ಮಾಡಿದೀನಿ ಮಾಡಿದೀನಿ.
ಮಾಡ್ದಿ ಮಾಡ್ಬೇಕಿನ್ನ ಸರಿ. ಅಕ್ಕನಿಗೆ ಆಶೀರ್ವಾದ ಮಾಡ್ಬೇಕಂದ್ರೆ ಹೋಗ್ಬೇಕು ಫಸ್ಟ್. ಹೋಗ್ ಅಭಿಷೇಕ ಮಾಡ, ಆಮೇಲೆ ಮಾತಾಡ್ತೀನಿ. ಸುಮ್ನೆ ಬರೋದಲ್ಲ, ಬಂದ್ಮೇಲೆ ಬೆಳಗ್ಬೇಕು ಅಕ್ಕನ. ಹಾ, ಕೊಂಡ ಕೊಡಲ್ಲ ಮಾಡು. ಮೂರ್ ಸರಿ ಕೊಡು, ಮೂರ್ ಸರಿ ಕೊಡು.
ಕೊಡ್ರಿ ಕೊಡ್ರಿ.
ಹಂಗೆ ಪಾದಕ್ ಬೀಳು, ಮಾಡ್ಬಿಟ್ಟು ಬೀಳು ಪಾದಕ್ ಹಂಗೆ. ಪಾದಕ್ ಬಿಟ್ಮೇಲೆ ನೀನೆಲ್ಲಾರು
ಗೈಸ್, ಈ ಪ್ರಪಂಚದಲ್ಲಿ ಏಕೈಕ ಸನ್ನಿಧಾನ kalikadevi ಸನ್ನಿಧಾನ. ನೀವು ಅಮ್ಮನವ್ರನ್ನ ಮುಟ್ಟಿ ಅಭಿಷೇಕ ಮಾಡುವಂತಹ ದೇವಸ್ಥಾನ ಗೈಸ್. ಇಲ್ಲಿ ನೋಡಿ, ಆ ಅಮ್ಮನಿಗೆ ಪಾಪ ಕಾಲು ಆಯಿತು ಇಲ್ಲ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅಂಥವರೆಲ್ಲ ಬಂದು ಕಷ್ಟ ಅಂತ ಬಂದರೆ ಅಮ್ಮನ ಯಾರನ್ನೂ ಕೈ ಬಿಡಲ್ಲ ಗೈಸ್. ನಂಬಿ, ಯಾಕಂದರೆ ಜನಗಳನ್ನ ನಂಬೇಡಿ, ಯಾವುದೇ ದೇವಸ್ಥಾನ ಇರಲಿ, ಯಾವುದೇ ದೇವರು ಇರಲಿ, ನೀವು ನಂಬಿ, ಮನುಷ್ಯರನ್ನ ನಂಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಭಕ್ತರಹಳ್ಳಿಯಲ್ಲಿ ಅಮ್ಮನವರ ಸನ್ನಿಧಾನ ಇಪ್ಪತ್ತು ನಾಲ್ಕು ಗಂಟೆಗೆ ಓಪನ್ ಆಗಿ ಇರ್ತದೆ ತನ್ನ ಭಕ್ತರಿಗಾಗಿ. ಯಾವುದೇ ಕಷ್ಟ ಇಲ್ಲಿ ನಿವಾರಣೆ ಅಂತೂ ಕನ್ಫರ್ಮ್ ಆಗಿ ಖಚಿತವಾಗಿ ಈ ದೇವಸ್ಥಾನದಲ್ಲಿ ನಿಮ್ಮ ಕಷ್ಟಗಳು ಏನೇ ಇರಲಿ ನೆರವೇರುತ್ತೆ ಸಹ. ಅಮ್ಮನವರು ಯಾವಾಗಲೂ ನಿಮ್ಮ ಬೆನ್ನಿಂದಗಡೆ ಇರ್ತಾರೆ ಗಾಯ್ಸ್.